हिंदी हमारी जय हिंदी हमारी, वारी वारी जाऊं मैं हिंदी पे वारी। हिंदी हमारी सबकी है महतारी, हिंदी हमारी।
ಗಳಿಸ್ಲಿಕ್ಕೆ ಇರ್ತಕ್ಕಂಥ ಪಾಠದ ಪ್ರಶ್ನೋತ್ತರಗಳ ಲಿಂಕನ್ನು ನಾನು ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿದ್ದೀನಿ. ಸೊ ತುಂಬ ಅದರಲ್ಲಿ ಏನೂ ಕಷ್ಟ ಇಲ್ಲ. ಸುಮಾರು 9 ಪಾಠಗಳಿದ್ದಾವೆ, ಪೂರಕ ವಾಚನಗಳಿದ್ದಾವೆ, ವ್ಯಾಕರಣ, ನಿಬಂಧ, ರಚನಾ ವಿಭಾಗದಲ್ಲಿ ಪ್ರತಿಯೊಂದನ್ನು ಕೂಡ ನಾವೇನು ಮಾಡಿದ್ದೀವಿ, ಡೀಟೇಲ್ ಆಗಿ ನಿಮಗೆ ತಿಳಿಯುವ ಹಾಗೆ ವಿಡಿಯೋಗಳನ್ನು ಮಾಡಿದ್ದೀವಿ. ಅವೆಲ್ಲ ಲಿಂಕ್ಗಳನ್ನು ಸೊ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ನಾವು ಅದನ್ನು ಪಿನ್ನನ್ನು ಮಾಡಿದ್ದೀವಿ. ಸೊ ಒಂದು ಸರಿ ತಾವೇನು ಮಾಡಬೇಕು, ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸನ್ನು ಚೆಕ್ ಮಾಡಿ ಯಾವ ಪಾಠ ನಿಮಗೆ ಕಷ್ಟ ಅನಿಸುತ್ತೆ ಅದನ್ನು ಪದೇ ಪದೇ ನೋಡಿ, ಮತ್ತು ಯಾವ ಪಾಠಗಳು ನಿಮಗೆ ಸರಳ ಅನ್ನಿಸ್ತಾವೆ ಅದನ್ನು ಪಾಠದ ಒಂದೆರಡು ಸಾರಿ ನೋಡಿದರೆ ಸಾಕು. ಖಂಡಿತವಾಗಿ ಬರವಣಿಗೆ ಕೌಶಲ್ಯಗಳನ್ನು ಹೆಚ್ಚು ಮಾಡ್ಕೊಳ್ಬೇಕು. ಯಾಕಂದ್ರೆ ಪ್ರಶ್ನೋತ್ತರಗಳು ಈಸಿ ಇರ್ತವೆ, ಬಟ್ ಬರೆಯುವಾಗ ಬರವಣಿಗೆ ವ್ಯಾಕರಣಬದ್ಧವಾಗಿರಬೇಕು, ವಾಕ್ಯಗಳು ಅರ್ಥಪೂರ್ಣವಾಗಿರಬೇಕು. ಆವಾಗ ಮಾತ್ರ ನಿಮಗೆ ಅಂಕಗಳು ಪೂರ್ಣವಾಗಿ ಮೌಲ್ಯಮಾಪಕರು ಕೊಡ್ತಾರೆ. ಸೊ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ನಾನು ನಿಮಗೆ ಗದ್ಯಪಾಠ, ಪದ್ಯಪಾಠ, ಪೂರಕ ವಾಚನ ಮತ್ತು ಹಿಂದಿ ವ್ಯಾಕರಣ ಅಂತ ಒಂದು ಪ್ಲೇಲಿಸ್ಟ್ ಲಿಂಕನ್ನು ಸಜೆಸ್ಟ್ ಮಾಡಿದ್ದೀನಿ. ಸೊ ಜೊತೆ ಜೊತೆಗೆ ಹಿಂದೆ ನಡೆದಿರ್ತಕ್ಕಂಥ ವರ್ಷಗಳಲ್ಲಿ SA1 ಅಂದರೆ ಅರ್ಧವಾರ್ಷಿಕ ಪರೀಕ್ಷೆ ಪ್ರಶ್ನೆ ಪತ್ರಿಕೆಗಳ ವಿಡಿಯೋದ ಪ್ಲೇಲಿಸ್ಟ್ ಲಿಂಕ್ ಇದೆ. FA SA exam question paper 2024-25 ಅಂತ ಆ ಪ್ಲೇಲಿಸ್ಟ್ ಲಿಂಕನ್ನು ಸಹಿತ ಕೊಡ್ತೀನಿ. ಸೊ ಅದನ್ನು ಸಹಿತ ತಾವು ಕ್ಲಿಕ್ ಮಾಡಿ. ಸೊ ನಿಮಗೆ ಯಾವೆಲ್ಲ ವ್ಯಾಕರಣ ಪಾಠಗಳನ್ನು ನಿಗದಿ ಮಾಡಿದ್ದಾರೆ, ಯಾವ ನಿಬಂಧಗಳು, ಪತ್ರಲೇಖನಗಳು, ಅನುವಾದ, ಅಪಠಿತ ಗದ್ಯಾಂಶ, ಓಕೆನಾ, ಅದನ್ನು ಚೆನ್ನಾಗಿ ತಾವೇನು ಮಾಡಬೇಕಪ್ಪ ಅಂತಂದರೆ ಪ್ರಿಪ್ರೇಷನನ್ನು ಮಾಡಬೇಕು. ಸಮಯವನ್ನು ಹಾಳು ಮಾಡಲಿಕ್ಕೆ ಹೋಗಬೇಡಿ. ಸುಮಾರು 25 ಸೆಪ್ಟೆಂಬರ್ದಿಂದ 29 ಸೆಪ್ಟೆಂಬರ್ವರೆಗೆ ಅರ್ಧವಾರ್ಷಿಕ ಪರೀಕ್ಷೆಗಾಗಿ ಇಲಾಖೆಯವರು ಈಗಾಗಲೇ ಸುತ್ತೋಲೆಯನ್ನು ಹೊರಡಿಸಿದ್ದಾರೆ. ಅದಕ್ಕನುಗುಣವಾಗಿ ವೇಳಾಪಟ್ಟಿಯನ್ನು ಪ್ರಕಟವನ್ನು ಮಾಡ್ತಾರೆ. ಸೊ ಕ್ವಶನ್ ಪೇಪರ್ಗಳು ಸಹಿತ 80 ಅಂಕಗಳದ್ದು ಇರ್ತದೆ. ಇಷ್ಟು ಡೀಟೇಲಾಗಿ ನೋಡಿಕೊಂಡ್ರೆ ಸಾಕು, ಖಂಡಿತವಾಗಿ ನೀವೇನು ಮಾಡ್ತೀರಪ್ಪ ಅಂದರೆ ಹೆಚ್ಚು ಅಂಕಗಳನ್ನು ಗಳಿಸ್ತೀರಿ, ಯಾವುದೇ ಕಷ್ಟ ನಿಮಗೆ ಆಗೋದೇ ಇಲ್ಲ. ಸೊ ಇದೇ ಥರದ ವಿಡಿಯೋಗಳನ್ನು ನಾವು ಎಲ್ಲ ವಿಷಯಗಳಲ್ಲಿ ನಿಮಗೆ ಪ್ಲೇಲಿಸ್ಟ್ ಲಿಂಕನ್ನು ಪ್ರೊವೈಡ್ ಮಾಡ್ತಾ ಹೋಗ್ತೀನಿ ನೆಕ್ಸ್ಟ್ ವಿಡಿಯೋಗಳಲ್ಲಿ. ತಾವು ದಿನಕ್ಕೆ ಒಂದೆರಡು ಪಾಠಗಳನ್ನು ನೋಡಿ ಚೆನ್ನಾಗಿ ಓದು ಬರಹ ಮಾಡಿದರೂ ಕೂಡ ಆ ಪಾಠವನ್ನು ಪರಿಪೂರ್ಣರಾಗ್ತೀರಿ, ಹೆಚ್ಚು ಅಂಕಗಳನ್ನು ಗಳಿಸ್ತೀರಿ. ಸೊ ಬೇರೆ ಯಾವುದೇ ಮಟೀರಿಯಲ್ಸ್ಗಳನ್ನು ಓದೋ ಅವಶ್ಯಕತೆಯೇ ನಿಮಗೆ ಬರೋದಿಲ್ಲ. ಸೊ ಫಸ್ಟ್ ನೀವೇನು ಮಾಡಬೇಕಂದ್ರೆ ಹಿಂದೆ ನಡೆದಿರ್ತಕ್ಕಂಥ ವರ್ಷದ ಅರ್ಧವಾರ್ಷಿಕ ಪರೀಕ್ಷೆ ಪ್ರಶ್ನೆ ಪತ್ರಿಕೆಗಳಿಗಾಗಿ FASA exam question paper 2024-25ನ click ಮಾಡಿ. ಅಲ್ಲಿ ಎಲ್ಲ ವಿಷಯದ ಒಂದು ಹಿಂದೆ ನಡೆದಿರ್ತಕ್ಕಂಥ ಅರ್ಧವಾರ್ಷಿಕ ಪರೀಕ್ಷೆ ಪ್ರಶ್ನೆ ಪತ್ರಿಕೆಗಳು ನಿಮಗೆ ಕಾಣ್ತವೆ. ಅವುಗಳನ್ನು ಸಹಿತ ತಾವು ಚೆನ್ನಾಗಿ ಪ್ರಿಪೇರ್ ಮಾಡಬೇಕು. ಯಾಕಂದರೆ ಅವೇ ಪ್ರಶ್ನೆಗಳು ಏನಾಗ್ತಾವಪ್ಪ ಅಂದರೆ ಮ್ಯಾಕ್ಸಿಮಮ್ 50% ರಿಪೀಟ್ ಆಗ್ತವೆ. ಹೊಸ ಪ್ರಶ್ನೆಗಳು ಉದ್ಭವಿಸೋದೇ ಇಲ್ಲ. ಯಾಕಂದರೆ ಕಂಟೆಂಟು ಕಡಿಮೆ ಪಾಠ ಇರೋದ್ರಿಂದ ರಿಪೀಟ್ ಆಗ್ತಕ್ಕಂಥ ಸಾಧ್ಯತೆಗಳು ಬಹಳ ಇದ್ದಾವೆ. ಒಂದೆರಡು ಮೂರು PYQಗಳನ್ನು, ಅಂದರೆ ಎರಡು ಮೂರು ಹಿಂದೆ ನಡೆದಿರ್ತಕ್ಕಂಥ ವರ್ಷದ ಅರ್ಧವಾರ್ಷಿಕ ಪರೀಕ್ಷಾ ಪ್ರಶ್ನೆ ಪತ್ರಿಕೆಗಳನ್ನು ನೀವು ಬಿಡಿಸಿದ್ದೇ ಆದರೆ ಸುಲಭವಾಗಿ 70+ ಅಂಕಗಳನ್ನು ನೀವೇನು ಮಾಡ್ತೀರಪ್ಪ ಅಂತಂದರೆ ಗಳಿಸ್ತೀರಿ. ಇನ್ನು ಯಾರಿಗೆಲ್ಲ ವ್ಯಾಕರಣ ಆಗಿರ್ಬೋದು, ರಚನಾ ವಿಭಾಗಗಳಾಗಿರ್ಬೋದು ಕಷ್ಟ ಇದೆಯಲ್ಲ, ಅವರು ಹಿಂದಿ ವ್ಯಾಕರಣ ಅನ್ನೋ ಒಂದು ಪ್ಲೇಲಿಸ್ಟ್ ಲಿಂಕನ್ನು ನೋಡಿ. ಇಷ್ಟೇ ಅಲ್ಲ, ನಾವು ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ಪ್ರತಿ ವಿಷಯದಲ್ಲಿ ನಿಮಗೆ ಪರೀಕ್ಷೆಗೆ ಬರ್ತಕ್ಕಂಥ ಪ್ರಶ್ನೆಗಳ ಬಹು ನಿರೀಕ್ಷಿತ ಪ್ರಶ್ನೆಗಳು, ಮೋಸ್ಟ್ ಎಕ್ಸ್ಪೆಕ್ಟೆಡ್ ಕ್ವಶನ್ಸ್ಗಳನ್ನು ನಾವೇನು ಮಾಡ್ತೀವಿ, ಕೊಡ್ತೀವಿ. ಸೊ ಬೇಗನೆ ಅದನ್ನು ಕೂಡ ರಿಲೀಸ್ ಮಾಡ್ತೀವಿ. ಸೊ ಅಷ್ಟು ಓದಿದರೆ ಸಾಕು. ಯೂನಿಟ್ ವೈಸ್ ಅಂದರೆ ಪ್ರತಿ ಪಾಠದಿಂದ ನಿಮ್ಮ ಪರೀಕ್ಷೆಗೆ ಬರ್ತಕ್ಕಂಥ ಪ್ರಶ್ನೆಗಳನ್ನು ನಾವೇನು ಮಾಡ್ತಾ ಹೋಗ್ತೀವಿ, ಅಲ್ಲಿ ಪ್ರಶ್ನೆ ಮತ್ತು ಉತ್ತರಗಳನ್ನು ಕೊಡಲಿಕ್ಕೆ ಪ್ರಯತ್ನವನ್ನು ಪಡ್ತೀನಿ. ಬಟ್ ಅದು ವಿಡಿಯೋಗಳು ಖಂಡಿತವಾಗಿ ನಿಮಗಾಗಿ ಭಾಳ ಮೋಸ್ಟ್ ಯೂಸ್ ಆಗಿದ್ದಾವೆ. ಅವುಗಳನ್ನು ನೋಡಿದರೆ ಸಹಿತ ಲಾಸ್ಟ್ ಮಿನಿಟಲ್ಲಿ ನೀವೇನು ಮಾಡಿ ಕಡಿಮೆ ಸಮಯದಲ್ಲಿ ಓದಿ ಹೆಚ್ಚು ಅಂಕಗಳನ್ನು ಗಳಿಸಲಿಕ್ಕೆ ಸಾಧ್ಯ ಆಗ್ತದೆ. ಇಷ್ಟು ನನ್ನ ಯೂಟ್ಯೂಬ್ ಚಾನಲ್ನಲ್ಲಿರ್ತಕ್ಕಂಥ ವಿಡಿಯೋಗಳ ಬಗ್ಗೆ ಹೇಳಿದ್ದೀನಿ. ಒಂದ್ಸರಿ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸನ್ನು ಚೆಕ್ ಮಾಡಿದರೆ ಸಾಕು, ಕ್ಲಿಯರ್ ಆಗಿ ಎಲ್ಲ ಪಾಠದ ಲಿಂಕ್ಗಳು ಸಿಗ್ತವೆ. ಅಷ್ಟು ನೋಡಿದರೆ ಖಂಡಿತವಾಗಿ ಹೆಚ್ಚು ಅಂಕಗಳು ನಿಮಗೆ ಸಿಗ್ತವೆ ಅಂತ ಹೇಳ್ತಾ ಇಲ್ಲಿಯವರೆಗೆ ತಾವೆಲ್ಲರೂ ಕೂಡ ವಿಡಿಯೋವನ್ನು ವೀಕ್ಷಿಸಿದ್ದೀರಿ. ಸೊ ನಮ್ಮದೇ ಒಂದು ವಾಟ್ಸಪ್ ಚಾನಲ್ ಅದ, ಟೆಲಿಗ್ರಾಮ್ ಗ್ರೂಪ್ ಅದಾವ, ಅವುಗಳ ಲಿಂಕನ್ನು ಸಹಿತ ಕೊಡ್ತೀನಿ. ಮತ್ತು SSLCಗಾಗಿ ಒಂದು ವಾಟ್ಸಪ್ ಗ್ರೂಪ್.